ಪರಮೋಚ್ಚ ನಾಯಕರಾದಂಥ RSS ಮುಖಂಡರು ಮೋಹನ್ ಭಾಗವತ್ರವರು ಬೆಂಗಳೂರಿಗೆ ಭೇಟಿ ನೀಡಿದಾಗ ವಿಶ್ವವಿದ್ಯಾನಿಲಯದಲ್ಲಿ ಹಿಂದೂ ಸಮಾಜದ ಬಗ್ಗೆ ಉಪನ್ಯಾಸವನ್ನು ನೀಡ್ತಾ, ಹಿಂದೂ ಸಮಾಜ ಹಿಂದೂ ರಾಷ್ಟ್ರವಾಗಬೇಕು ಅಂತ ನೀವು ಹೇಳಿಕೆಯನ್ನು ಕೊಟ್ಟಿದ್ದೀರಿ. ಇದು ಖಂಡಿತ ಸಾಧ್ಯವಿಲ್ಲ. ಇದು ಬಹುತ್ವದ ರಾಷ್ಟ್ರ, ಬಹುಧರ್ಮೀಯರ ರಾಷ್ಟ್ರ, ಅನೇಕ ಜನರ ಸಂಸ್ಕೃತಿ, ಆಚಾರ ವಿಚಾರವನ್ನು ಒಳಗೊಂಡಂಥ ರಾಷ್ಟ್ರ. ನೀವು ಹಿಂದೂ ಸಮಾಜವನ್ನು ನಾವು ಮಾಡ್ತೀವಿ ಅಂತ ಹೇಳೋದಾದರೆ ಮುಸ್ಲಿಂ ಯಾಕೆ ಈ ರೀತಿ ಮಾತುಗಳನ್ನು ನೀವು ಆಡ್ತಾ ಇದ್ದೀರಿ? ಇದರ ಉದ್ದೇಶ ಏನು? ಅದರಲ್ಲೂ ನೀವು 100 ವರ್ಷಗಳ ಸಾಧನೆಯನ್ನು ಮಾಡಿದ ಪ್ರಯುಕ್ತ ನೀವು ಈ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀರಿ. ಇಲ್ಲಿ ನಾನು ಕೇಳ್ತಾ ಇದ್ದೀನಿ, ನೀವು 100 ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದೀರಿ? ಅಸ್ಪೃಶ್ಯತೆ ನಿವಾರಣೆ ಮಾಡಿದ್ದೀವಿ ಅನ್ನೋ ಸಾಧನೆ ಇದೆಯಾ? ಬಡತನ.